ಜನಸೇವಾ ಕನ್ನಡ ಟಿವಿ.
ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ಕೊಡಗಳ್ಳಿ ಗ್ರಾಮಸ್ಥರಿಂದ ತಹಸೀಲ್ದಾರ್ ಕಾರ್ಯಾಲಯದ ಮುಂಭಾಗ ಅಹೋರಾತ್ರಿ ಧರಣಿ. ಮಂಡ್ಯ ತಾಲೂಕು ಬಸರಾಳು ಹೋಬಳಿ ಕೊಡಗಳ್ಳಿ ಗ್ರಾಮದಲ್ಲಿನ ಸರ್ವೆ ನಂಬರ್ 37ರಲ್ಲಿ ಸರ್ಕಾರಿ ಗೋಮಾಳ 133 ಎಕರೆ ಪ್ರದೇಶವಿದ್ದು, ಇದರಲ್ಲಿ ಅರಣ್ಯ ಇಲಾಖೆಯ 21 ಎಕರೆ ಪ್ರದೇಶದಲ್ಲಿ ಬೆಲೆ ಬಾಳುವ ಮರಗಳಾದ ಶ್ರೀಗಂಧ, ರಕ್ತಚಂದನ, ಸಿಲ್ವರ್ ಹಾಗೂ ನೀಲಗಿರಿ ಮರಗಳನ್ನು ಬೆಳೆಯಲಾಗಿದ್ದು, ಈ ಪ್ರದೇಶದಲ್ಲಿ ಅಕ್ರಮವಾಗಿ 4 ಎಕರೆಯಂತೆ 4 ಜನರಿಗೆ ಜಮೀನು ಮಂಜೂರು ಮಾಡಿರುವುದಲ್ಲದೆ, ಬೆಳೆಯಲಾಗಿದ್ದ ಅರಣ್ಯದ ಬೆಲೆ ಬಾಳುವ ಮರಗಳನ್ನು ಅಕ್ರಮವಾಗಿ ಕಡಿದು 20ರಿಂದ 30 ಲೋಡ್ ಮರಗಳ ಸಾಗಾಣಿಕೆ ಮಾಡಲಾಗಿದೆ ಎಂದು ಆರೋಪಿಸಿ ಈ ಎಲ್ಲ ಅಕ್ರಮಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕೊಡಗಳ್ಳಿ ಗ್ರಾಮಸ್ಥರು ರೈತ ಸಂಘದ ಮುಖಂಡರಿಂದ ಅಹೋರಾತ್ರಿ ಧರಣಿ. ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಅಣ್ಣಯ್ಯ, ವಕೀಲರಾದ ಬಿಟಿ ವಿಶ್ವನಾಥ್, ನವೀನ್, ಪವನ್, ಮಹೇಶ್, ಕಲ್ಲಹಳ್ಳಿ ರವೀಂದ್ರ, ಹುಲ್ಕೆರೆ ಮಹದೇವು, ಕೊಡಗಳ್ಳಿ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಒಬ್ಬ ಮನುಷ್ಯ ಓದ್ತಾನೋ ಬಿಡ್ತಾನೋ ಸ್ಕೂಲ್ ಹೋಗ್ತಾನೋ ಗೊತ್ತಿಲ್ಲ, ಆದ್ರೆ ಪ್ರತಿ ಮನೆಯಲ್ಲಿ ಪ್ರತಿ ಒಬ್ಬ ಕಂದಾಯ ಇಲಾಖೆಗೆ ಬತ್ತೇ ಬರ್ತಾನೆ. ಆದ್ರೆ ನಿಮ್ ಕಂದಾಯ ಇಲಾಖೆಯವರು ಬಂದು ಮಾಡಿಸ್ಕೊಂಡೇ ಮಾಡಿಸ್ಕೊತಾರೆ ಅಂತ ದಿಮಾಕ್ನಿಂದ ಜನಸಾಮಾನ್ಯರನ್ನ ತಪ್ಪಿಸಿರ್ತೀರಲ್ರಪ್ಪ. ಹೋಗಿ ನಮಗೇನು ಮಾಡ್ಕೊಳೋದು ಬೇಡ. ಆ ಕಾಡೇನ್ ಮಾಡಿತ್ತು? ದರಖಾಸ್ತು ಮಾಡ್ಕೊಟ್ಟಿದ್ದೀರಲ್ಲ, ಅವ್ರು ಯಾರು? ಒತ್ತಿ ಬಿತ್ತಿ ಬೆಳೆಯಾರ? ನೀವು ಮಾಡ್ಕೊಟ್ಟು ಫ್ರೀಯಾಗಿ ಮಾಡ್ಕೊಟ್ರೆ ಅವರು ಕೋಟ್ಯಾಂತರ ರೂಪಾಯಿ ಮಾಡೋರು. ಇವ್ರಿಗೆ ಕೊಡೋರು ಎಷ್ಟ? ಅವರಲ್ಲಿ 72 73 ಕುಲ ಅವ್ರೆ, ಒಂದೊಂದು ಮನೆಗೆ 10 ಗುಂಟೆ ಕೊಡೋರು. ಅವರಂತಾರೆ ನಮಗ್ ಬೇಡ, ನಮಗ್ ದರ್ಖಾಸ್ತು ಜಮೀನ್ ಬೇಡ, ಕಾಡ ಉಳಿಸ್ಕೊಡಿ. ಇಷ್ಟೆಲ್ಲಾ ಕೇಳ್ಕೊಂಡ್ರೆ ನೀವು ನಿಮ್ ಜೋಬ್ ತುಂಬಿಸ್ಕೊಳಕ್ಕೆ ಮಾಡಬಾರದು ಮಾಡ್ತೀರಲ್ಲಪ್ಪ. ನಾವು ಮೊದ್ಲು ಎಲ್ಲೋ ಸತ್ತ ಮೇಲೆ ನೋಡ್ತಾನ ಯಮ ಅವನೇ ಅಂತ. ಯಮ ಎಲ್ಲೂ ಇಲ್ಲ, ತಾಲೂಕು ಆಫೀಸಲ್ಲೇ ಅವನೇ. ಯಮ ರಾಕ್ಷಸ ತರ ಮಾಡ್ತಾ ಇದ್ದೀರಿ.
ನಾವು ಕೇಣಿಗೆ 10 ರೂಪಾಯಿಗೆ ಎಕರೆ ಕೊಟ್ಟಾಗ್ಲೂ ಲೀಸ್ಗೆ 100 ವರ್ಷಕ್ಕೆ ಪ್ರತಿಭಟನೆಯನ್ನು ಆಗಲೂ ಮಾಡಿದ್ವಿ. ಆದರೂ ನಾವು ಆ ಭೂಮಿ ಉಳಿಸ್ಕೊಳಕ್ಕಾಗಿಲ್ಲ. ದೇವನಹಳ್ಳಿಲೂ ಈಗ ರೈತರು ಧರಣಿ ಕೂತಿದ್ದಾರೆ. ಇಲ್ಲಿ ಯಾರಿಗೆ ಭೂಮಿ ಅತ್ಯಗತ್ಯವಾಗಿ ಬೇಕೋ, ಒಂದು ಸೂರಿಗಾಗಿ 10 ಇಂಟು 10 ಶೆಡ್ಗಾಗಿ ಹೋರಾಟ ನಾವು 40-50 ವರ್ಷ ಮಾಡಿದ್ರು ಸಿಗಲಿಲ್ಲ. ಆದ್ರೆ ಇವತ್ತು ಕೊಡಗಳ್ಳಿ ಅರಣ್ಯ ಮತ್ತು ಗೋಮಾಳದ ಜಮೀನಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ತೀರ್ಪನ್ನು ನಾನು ನೋಡಿದೆ. ಮತ್ತೆ ವಿವಿಧ ತಹಶೀಲ್ದಾರ್ ಕೋರ್ಟು, ಎಸಿ ಕೋರ್ಟ್ಗಳನ್ನ ಆದೇಶಗಳನ್ನು ನೋಡಿದೆ. ಅಲ್ಲೆಲ್ಲ ಹೈಕೋರ್ಟು ಈ ಗೋಮಾಳದ ಲ್ಯಾಂಡ್ಗೆ ಇಂಜಂಕ್ಷನ್ ಅನ್ನ, ತಡೆಯಾಜ್ಞೆಯನ್ನು ಕೊಡೋದಕ್ಕೆ ನಿರಾಕರಿಸಿ ಆದೇಶ ಮಾಡಿದೆ. ಆದ್ರೂ ಕೂಡ ಸ್ಥಳೀಯ ಆಡಳಿತ, ತಹಶೀಲ್ದಾರರು, ಎಸಿ, ಡಿಸಿ ಲೆವೆಲ್ ಅಲ್ಲಿ ಇದನ್ನ ತಡೆಯುವ ಪ್ರಯತ್ನವನ್ನ, ಗೋಮಾಳ ಜಮೀನನ್ನ, ರೈತರ ಜಮೀನನ್ನ, ಅರಣ್ಯ ಜಮೀನನ್ನ ಒತ್ತುವರಿ ಮಾಡುವುದನ್ನ ನಿಲ್ಲಿಸೋದಿಕ್ಕೆ ಆಗ್ತಿಲ್ಲ ಅವ್ರ ಕೈಲಿ. ಅದರ ಬದಲು ಅವರು ಒತ್ತುವರಿದಾರರ ಜೊತೆಗೆ ಶಾಮೀಲಾಗ್ಬಿಡ್ತಾ ಇದ್ದಾರೆ.